ಸ್ಟಾರ್ಟಿಂಗ್ ಮಾಡೆಲ್ ಬಂದ್ಬಿಟ್ಟು ನಿಮಗೆ ಸಿಕ್ಸ್ ಕೆಜಿಸ್ ಬರುತ್ತೆ ಸರ್. ನೀರ್ನ ಆಡ್ ಮಾಡ್ತಾ ಇದೀವಿ. ಇದರಲ್ಲೂ ನಿಮಗೆ ಒಂದಿಂದ ಒಂದೂವರೆ ಬಕೆಟ್ ನೀರು ಹಿಡಿಯುತ್ತೆ ಸರ್. ರನ್ನಿಂಗ್ ಆಗ್ತಾ ಇದೆ ಮಿಷಿನು. ಸೊ ಈಗ ನಾನು ಸೋಪಿನ ಪುಡಿನ ಆಡ್ ಮಾಡ್ತೀನಿ ಸರ್. ಈ ಶರ್ಟ್ ಯಾವ ತರ ಗಲೀಜಿದೆ ಅಂತ. ಸೊ ನಿಮಗೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಕ್ಲೀನ್ ಆಗ್ಬಿಡುತ್ತೆ ಸರ್. ಈ ಬರೀ ಬಟ್ಟೆನೇ ಅಲ್ಲ ಸರ್, ನೀವು ಇದರಲ್ಲಿ ಶೂಸು, ಮ್ಯಾಟ್ಸು ಎಲ್ಲ ಕೂಡ ನೀವು ಇದರಲ್ಲಿ ಹಾಕಿ ವಾಶ್ ಮಾಡ್ಕೊಬಹುದು ಸರ್. ಕೈ ಹಾಕಿದ್ರು ಕೂಡ ನಿಮಗೆ ಶಾಕ್ ಏನು ಹೊಡೆಯೋದು ಏನಿರಲ್ಲ ಸರ್. ವ್ಯಾರಂಟಿ ಕಾರ್ಡ್ ಅಲ್ಲಿ ನಿಮಗೆ ಹತ್ತು ವರ್ಷ ವಾರಂಟಿ ಸೀಲು ಕೂಡ ಇರುತ್ತೆ. So, ಇವಾಗ ಮಿಷಿನ್ ಆಫ್ ಆಗ್ಬೇಕಾದ್ರೆ ನಿಮಗೆ ಬಜರ್ ಸೌಂಡ್ ಬರ್ತಾ ಇದೆ ಸರ್. ನಾನು ವೈಟ್ ಶರ್ಟ್ ಹಾಕಿದೆ ಸರ್, ತೋರಿಸಿದೆ ಎಷ್ಟು ಗಲೀಜಿತ್ತು ಅಂತ.
ಬೆರ್ಗದ್ರ ಮಮ್ಮಿ.
ಕೇವಲ ಕೇವಲ ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗುತ್ತೆ. ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಸಭಾ. ನಾನು ಇವತ್ತು ಸನಾ ಇಂಡಸ್ಟ್ರೀಸ್ ರಿಮ್ಶಾ ಕಂಪ್ನಿ ತುಮಕೂರು ಆಫೀಸಲ್ಲಿ ಇದ್ದೀನಿ. ಸೊ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ ಸರ್, ಕರ್ನಾಟಕದ ಏಕೈಕ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂದ್ರೆ ನಿಮಗೆ ರಿಮ್ಶಾ ಕಂಪ್ನಿ ಬರುತ್ತೆ. ಈ ಒಂದು ರಿಮ್ಶಾ ವಾಷಿಂಗ್ ಮಿಷಿನ್ ಯಾವ ತರ ಯೂಸ್ ಮಾಡಬೇಕು, ಯಾವ ತರ ಮಾಡೆಲ್ಸ್ ಇದೆ, ಎಷ್ಟೆಷ್ಟು ಕೆಜಿ ಇದೆ ಎಲ್ಲ ನಿಮ್ಗೆ ಈ ಡೆಮೋನ್ಸ್ಟ್ರೇಷನ್ ಅಲ್ಲಿ ತೋರಿಸ್ಕೊಡ್ತೀನಿ. ಸೊ ನೋಡ್ಬೋದು ಸರ್, ಇವಾಗ ಡೆಮೋನ್ಸ್ಟ್ರೇಷನ್ ಎಲ್ಲ ರೆಡಿ ಇದೆ. ಸೊ ಇದು ಸಿಕ್ಸ್ ಕೆಜಿಸ್ ಇದೆ, ಮತ್ತೆ ಟೆನ್ ಪಾಯಿಂಟ್ ಫೈವ್ ಕೆಜಿಸ್ ಇದೆ, ಮತ್ತೆ ಲೆವೆನ್ ಕೆಜಿಸ್, ಮೂರ್ ಮಾಡಲ್ಸ್ ಕೂಡ ಇದೆ ಸರ್. ಮೂರ್ ಮಾಡಲ್ಸ್ ಅಲ್ಲೂ ನಿಮ್ಗೆ ಯಾವ ತರ ಕ್ಲೀನ್ ಆಗುತ್ತೆ, ಏನ್ ಪರ್ಫಾರ್ಮೆನ್ಸ್ ಸಿಗುತ್ತೆ ಅಂತ ಎಲ್ಲ ನಿಮ್ಗೆ ಲೈವ್ ಡೆಮೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಇದು ನಿಮ್ಗೆ ಸ್ಟಾರ್ಟಿಂಗ್ ಮಾಡೆಲ್ ಬಂದ್ಬಿಟ್ಟು ನಿಮ್ಗೆ ಸಿಕ್ಸ್ ಕೆಜಿಸ್ ಬರುತ್ತೆ ಸರ್. ಸೊ ಇದು ನಾನು ಅವಾಗಲೇ ಹೇಳಿದೆ, ಸಿಂಗಲ್ ಪಿ ಜಿಸ್ ಅಲ್ಲಿ ಒಬ್ರಿದ್ದಾರೆ ಅಂದ್ರೆ ಯೂಸ್ ಮಾಡ್ಕೊಬೋದು. ಸೊ ಇದು ನಿಮಗೆ ಒಂದು ಕ್ಯಾಪ್ ಇರುತ್ತೆ. ಸೊ ಅದೇ ತರ ನಿಮಗೆ ಎರಡು ಮೀಟರ್ ವೈರು ಕೂಡ ಇದರಲ್ಲಿ ಸಿಗುತ್ತೆ ಸರ್. ಸೊ ಇದು ನಾರ್ಮಲ್ ನಿಮಗೆ ಫೈವ್ ಆಮ್ಸ್ ಪ್ಲಗ್ ಇರುತ್ತೆ, ನಾರ್ಮಲ್ ಮನೆ ಕರೆಂಟಿಗೆ ಯೂಸ್ ಆಗುತ್ತೆ. ಇಲ್ಲ ನೀವು ಯು ಪಿ ಎಸ್ ಅಲ್ಲಿ ಯೂಸ್ ಮಾಡ್ತೀರಾ ಅಂದ್ರೆ ಯು ಪಿ ಎಸ್ ಅಲ್ಲೂ ಕೂಡ ನೀವು ರನ್ ಮಾಡ್ಕೊಬೋದು ಸರ್. ಸೊ ಇದು ನೋಡ್ಬೋದು, ಈಸಿ ಟು ಕ್ಯಾರಿ ಇರುತ್ತೆ ಸರ್, ಪೋರ್ಟೇಬಲ್ ಆಗಿರುತ್ತೆ, ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು ನೀವು. ಸೊ ಒಂದು ಸಿಲಿಂಡರ್ ಜಾಗದಲ್ಲಿ ಏನಿರುತ್ತೆ ಅಲ್ಲಿ ನಿಮ್ಮ ರಿಮ್ಶಾ ವಾಷಿಂಗ್ ಮಿಷಿನ್ ಇಟ್ಕೊಬೋದು ಸರ್. ಸೊ ಅದೇ ತರ ನೀವು ಒಳಗಡೆ ನೋಡ್ಬೋದು, ಇಂಪೀರಿಯಲ್ ಇರುತ್ತೆ ಸರ್. ಇಂಪೀರಿಯಲ್ ಅಲ್ಲಿ ನಿಮಗೆ ನಾಲ್ಕು ಗೆರೆ ಇರುತ್ತೆ. ಸೊ ಈ ತರ ನಿಮಗೆ ಇನ್ಲೆಟ್ ಪೈಪ್ ಕೂಡ ನಾವು ಕೊಟ್ಟಿರ್ತೀವಿ ಎರಡು ವಾಷರ್ಸ್ ಜೊತೆ. ಸೊ ನಿಮ್ಮ ಹತ್ರ ಟ್ಯಾಪ್ ಇದೆ ಅಂತ ಹೇಳಿದ್ರೆ ನೀವು ಟ್ಯಾಪ್ಗೂ ಕೂಡ ಇದನ್ನ ಓಪನ್ ಮಾಡಿ ಫಿಟ್ ಮಾಡ್ಕೊಬೋದು. ಇಲ್ಲ ನಿಮ್ಮ ಹತ್ರ ಟ್ಯಾಪ್ ಇಲ್ಲ ಅಂತ ಹೇಳಿದ್ರೆ ಬಕೆಟ್ ಮತ್ತೆ ಬಿಂಗಿಯಿಂದ ಎತ್ತಿ ಒಂದಿಂದ ಒಂದೂವರೆ ಬಕೆಟ್ ನೀರು ಕೂಡ ನೀವು ಹಾಕೊಬೋದು ಸರ್. ಸೊ ನೋಡ್ಬೋದು ಸರ್, ಇದು ಲೆವೆನ್ ಕೆಜಿಸ್ ವಾಷಿಂಗ್ ಮಿಷಿನ್. ಇದು ಸ್ಕ್ವೇರ್ ಟೈಪ್ ಅಲ್ಲಿ ಬರುತ್ತೆ ನಿಮಗೆ. ಕ್ಯಾಪು ಕೂಡ ನಿಮಗೆ ಸ್ಕ್ವೇರ್ ಟೈಪ್ ಅಲ್ಲಿ ಟ್ರಾನ್ಸ್ಪರೆಂಟ್ ಕ್ಯಾಪ್ ಅಲ್ಲೇ ಸಿಗುತ್ತೆ. ಇದರಲ್ಲೂ ಕೂಡ ನಿಮಗೆ ಇನ್ಲೆಟ್ ಪೈಪ್ ಕೊಟ್ಟಿರ್ತೀವಿ, ಬೇಕಂದ್ರೆ ಟ್ಯಾಪ್ ಕನೆಕ್ಷನ್ ಹಾಕೊಬೋದು, ಇಲ್ಲಾಂದ್ರೆ ಬಕೆಟ್ ಬಿಂಗಿಯಿಂದ ಎತ್ತಿ ಹಾಕೊಬೋದು ಸರ್. ಸೊ ನೋಡಿ ಸರ್, ಇವಾಗ ಇದರಲ್ಲೂ ಕೂಡ ನೀವು ನೀರ್ನ ಆಡ್ ಮಾಡ್ತಾ ಇದೀವಿ. ಇದರಲ್ಲೂ ನಿಮಗೆ ಒಂದಿಂದ ಒಂದೂವರೆ ಬಕೆಟ್ ನೀರು ಹಿಡಿಯುತ್ತೆ ಸರ್. ನೀರ್ ಹಾಕಿದ ತಕ್ಷಣ ನಾನು ಅವಾಗಲೇ ನಿಮ್ಗೆ ಹೇಳ್ದೆ ಟೈಮಿಂಗ್ಸ್ ಇರುತ್ತೆ ಅಂತ. ಇದರಲ್ಲೂ ನಿಮ್ಗೆ ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ ಟೈಮಿಂಗ್ ಇರುತ್ತೆ. ಇದರಲ್ಲೂ ಕೂಡ ನೀವು ಒಂದ್ಸತಿ ಐದು ನಿಮಿಷಕ್ಕೆ ಟೈಮಿಂಗ್ ಇಕ್ಕಿದ್ರೆ ನೀವು ಮತ್ತೆ ರೊಟೇಟ್ ಮಾಡಂಗಿಲ್ಲ. ನೋಡ್ಬೋದು ರನ್ನಿಂಗ್ ಆಗ್ತಾ ಇದೆ. ರನ್ನಿಂಗ್ ಟೈಮಲ್ಲೇ ನಾನು ಸೋಪಿನ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ ಸರ್. ಸರ್ ಮಿಷಿನ್ ರನ್ ಆಗ್ತಾ ಇದೆ. ಸೊ ರನ್ನಿಂಗ್ ಟೈಮಲ್ಲೇ ನೀವು ಇದರಲ್ಲೂ ಕೂಡ ಬಟ್ಟೆನ ಹಾಕ್ಬೋದು. ಸೊ ಇದು ಕೂಡ ನೀವು ಕಾಲರ್ ಪಟ್ಟಿ, ಸ್ಲೀವ್ಸ್ ಏನು ನೀವು ವಾಶ್ ಮಾಡಿ ಹಾಕೋದೇನಿರಲ್ಲ ಸರ್, ಡೈರೆಕ್ಟ್ ಆಗಿ ನೀವು ಹಾಕೊಬೋದು. ಸೊ ನೋಡಿ ಈ ಶರ್ಟ್ ಯಾವ ತರ ಗಲೀಜಿದೆ ಅಂತ. ಸೊ ನಿಮಗೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಕ್ಲೀನ್ ಆಗ್ಬಿಡುತ್ತೆ ಸರ್. ನಾಲ್ಕಿಂದ ಐದು ಜೊತೆ ಇಲ್ಲ ಐದಿಂದ ಆರು ಜೊತೆ ಬಟ್ಟೆನ ಹಾಕೊಬೋದು ಸರ್. ಕ್ಯಾಪ್ನ ಕ್ಲೋಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಬೋದು.
A few
Minutes later.
So ಇದರಲ್ಲೂ ಕೂಡ ನಿಮಗೆ ಆಫ್ ಆಗ್ಬೇಕಾದ್ರೆ ಬೀಪ್ ಸೌಂಡ್ ಬರುತ್ತೆ ಸರ್. ಲೆವೆನ್ ಕೆ ಜಿಸಲ್ಲೂ ನಿಮಗೆ ಬೀಪ್ ಸೌಂಡ್ ಇರುತ್ತೆ. ಇದು ಕೂಡ ನಿಮಗೆ ಮಿಷಿನ್ ಆಟೋಮೆಟಿಕ್ ಆಗಿ ಆಫ್ ಆಗಿಬಿಡುತ್ತೆ ಸರ್. ಸೊ ಇದರಲ್ಲೂ ನೋಡ್ಬೋದು, ನಾನು ರನ್ನಿಂಗ್ ಟೈಮಲ್ಲೇ ನೀವು ಬಟ್ಟೆ ತಕೊಂಡ್ರೆ ಇದರಲ್ಲಿ ಏನು ಶಾಕ್ ಏನು ಹೊಡೆಯಲ್ಲ ಸರ್ ನಿಮಗೆ. ಸೊ ಇದರಲ್ಲೂ ಕೂಡ ನಾನು ವೈಟ್ ಶರ್ಟ್ ಹಾಕಿದೆ ಸರ್, ತೋರಿಸಿದೆ ಎಷ್ಟು ಗಲೀಜಿತ್ತು ಅಂತ. ಸೊ ನೋಡಿ, ಕಾಲರ್ಸ್ ಇರಲಿ ಇಲ್ಲ ನಿಮಗೆ ಸ್ಲೀವ್ಸ್ ಇರಲಿ ಎಲ್ಲ ಕ್ಲೀನ್ ಆಗಿಬಿಟ್ಟಿದೆ ಸರ್. ಸೊ ನಮ್ಮ ರಿಮ್ಶಾ ವಾಷಿಂಗ್ ಮಿಷಿನಲ್ಲಿ ಬರೀ ಬಟ್ಟೆನೇ ಅಲ್ಲ ಸರ್, ನೀವು ಇದರಲ್ಲಿ ಶೂಸು, ಮ್ಯಾಟ್ಸು ಎಲ್ಲ, ನೀವು ಸ್ಕೂಲ್ ಬ್ಯಾಗ್ಸು, ಲಂಚ್ ಬ್ಯಾಗ್ಸು ಎಲ್ಲ ಕೂಡ ನೀವು ಇದರಲ್ಲಿ ಹಾಕಿ ವಾಶ್ ಮಾಡ್ಕೊಬೋದು ಸರ್. ನೋಡಿ ಮ್ಯಾಟು ಯಾವ ಥರ ಗಲೀಜಿದೆ ಅಂತ ಹೇಳ್ಬಿಟ್ಟು. ಸೊ ಅದೇ ಥರ ನೀವು ಸ್ಕೂಲ್ಸು ಸ್ಯಾಟರ್ಡೇಗೆ ಸ್ಕೂಲ್ಸಿಗೆ ಹಾಕೊಂಡು ಹೋದ್ರೆ ನಿಮಗೆ ಪಿ ಟಿಯಲ್ಲಿ ಹಾಡಿ ಎಲ್ಲ ಶೂಸ್ ಎಲ್ಲ ಈ ಥರ ಗಲೀಜಾಗಿರುತ್ತೆ. ಸೊ ನೋಡ್ಬೋದು, ಇದು ಕೂಡ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕ್ಲೀನ್ ಆಗಿಬಿಡುತ್ತೆ ಸರ್. ನಮ್ಮ ರಿಮ್ಶಾ ವಾಷಿಂಗ್ ಮಿಷಿನಲ್ಲಿ ನೀವು ರನ್ನಿಂಗ್ ಟೈಮಲ್ಲಿ ಕೈ ಹಾಕಿದ್ರೂ ಕೂಡ ನಿಮಗೆ ಶಾಕ್ ಏನು ಹೊಡೆಯೋದು ಏನಿರಲ್ಲ ಸರ್. ಸೊ ನೋಡ್ಬೋದು, ನಾನು ಹಾಕಿ ಐದು ನಿಮಿಷನೂ ಹಾಕಿಲ್ಲ, ಆಗಲೇ ಗಲೀಜ್ ಬಿಟ್ಕೊಂಡ್ ಬಂದಿದೆ ಸರ್. ಸೊ ಸಿಕ್ಸ್ ಕೆ ಜಿಸಲ್ಲಿ ನಾನು ಶೂಸು ಮತ್ತು ಮ್ಯಾಟ್ಸ್ನ ಹಾಕಿದೆ ಸರ್. ಇವಾಗ ಮಿಷಿನ್ ಆಫ್ ಆಗಿದೆ. ಸೊ ಯಾವ ಥರ ಕ್ಲೀನ್ ಆಗಿದೆ ಅಂತ ತೋರಿಸ್ಬಿಡ್ತೀನಿ ನೋಡಿ. ಸೊ ನಾನು ಹಾಕಿದಾಗ ಶೂಸ್ ನೋಡಿದ್ರಿ ನೀವು ಯಾವ ಥರ ಗಲೀಜಿತ್ತು ಅಂತ. ಬರೀ ಐದೇ ನಿಮಿಷಕ್ಕೆ ಎಲ್ಲ ಕ್ಲೀನ್ ಆಗಿಬಿಟ್ಟಿದೆ ಸರ್. ಸೊ ಮ್ಯಾಟು ಕೂಡ ನೋಡಿ ಯಾವ ಥರ ಗಲೀಜಿತ್ತು, ಅದು ಕೂಡ ನಿಮಗೆ ಕ್ಲೀನ್ ಆಗಿದೆ. ಸೊ ಅದೇ ಥರ ವೈಟ್ ಶೂಸು ಕೂಡ ತೋರಿಸಿದೆ ಸರ್ ಅವಾಗಲೇ ಎಷ್ಟು ಗಲೀಜಿತ್ತು ಅಂತ. ಸೊ ನೋಡ್ಬೋದು, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಐದೇ ನಿಮಿಷದಲ್ಲಿ ನಮ್ಮ ರಿಮ್ಶಾ ವಾಷಿಂಗ್ ಮಿಷಿನ್ ಕ್ಲೀನ್ ಆಗಿಬಿಟ್ಟಿದೆ. ಸೊ ಅದೇ ಥರ ನೀವು ಇದರಲ್ಲಿ ಇರೋದು ಗಲೀಜ್ ನೀರನ್ನ ಡ್ರೈನ್ ಮಾಡಬೇಕು ಅಂದರೆ ಅದಕ್ಕೇನು ಬೇರೆ ಸ್ವಿಚ್ಚು ಏನೂ ಇರಲ್ಲ ಸರ್. ಡೈರೆಕ್ಟಾಗಿ ನೋಡ್ಬೋದು, ಇಲ್ಲಿ ನಿಮಗೆ ಔಟ್ಲೆಟ್ ಪೈಪ್ ಇದೆ. ಸೊ ಇದನ್ನ ಜಸ್ಟ್ ನೀವು ಈ ಥರ ಕೆಳಗಡೆ ಬಿಟ್ಟ ತಕ್ಷಣ ನಿಮಗೆ ಎಲ್ಲ ಗಲೀಜ್ ನೀರು ಆಚೆ ಬಂದ್ಬಿಡುತ್ತೆ ಸರ್. ಸೊ ಇದು ಪ್ರೈಸಸ್ ಬಂದ್ಬಿಟ್ಟು ನಿಮಗೆ ಸ್ಟಾರ್ಟಿಂಗು ಸಿಕ್ಸ್ ಕೆ ಜಿಸ್ ಮಾಡೆಲ್ ಬರುತ್ತೆ ಫೈಬರ್ ಬಾಡಿಯಲ್ಲಿ. ಸೊ ಇದರಲ್ಲಿ ನೀವು ಎರಡರಿಂದ ಮೂರು ಜೊತೆ ಬಟ್ಟೆನ ಹಾಕೊಬೋದು ಸರ್. ಸೊ ಇದು ಎಮ್ ಆರ್ ಪಿ ಬಂದ್ಬಿಟ್ಟು ನಿಮಗೆ ಏಳು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಆದರೆ ನಿಮಗೆ ಡಿಸ್ಕೌಂಟ್ ಹೋಗಿ ಕೇವಲ ಇದು ಮೂರು ಸಾವಿರದ ಏಳ್ನೂರು ರೂಪಾಯಿಗೆ ಸಿಗುತ್ತೆ ಸರ್. ಸೊ ಅದೇ ಥರ ನಿಮಗೆ ಏಳುವರೆ ಕೆ ಜಿದು ಬರುತ್ತೆ. ಇದು ಕೂಡ ನಿಮಗೆ ಮಾರ್ಕೆಟ್ ಬೆಲೆ ಬಂದ್ಬಿಟ್ಟು ಏಳು ಸಾವಿರದ ಐನೂರ ತೊಂಬತ್ತೆಂಟು ರೂಪಾಯಿ ಇದೆ. ಆದರೆ ನಿಮಗೆ ಫ್ಲಾಟ್ ಡಿಸ್ಕೌಂಟ್ ಹೋಗಿ ಕೇವಲ ಮೂರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗುತ್ತೆ. ಸೊ ಅದೇ ಥರ ನೋಡ್ಬೋದು, ನಿಮಗೆ ಇಲ್ಲಿ ಎಂಟು ಕೆ ಜಿಯಲ್ಲಿದೆ. ಸೊ ಇದರಲ್ಲಿ ನೀವು ಒಂದು ಫ್ಯಾಮಿಲಿ ಇದೆ ಚಿಕ್ಕದು ಅಂದರೆ ಯೂಸ್ ಮಾಡ್ಕೊಬೋದು. ಸೊ ಇದು ಕೂಡ ಮಾರ್ಕೆಟ್ ಬೆಲೆ ಬಂದ್ಬಿಟ್ಟು ನಿಮಗೆ ಒಂಬತ್ತು ಸಾವಿರ ಇದೆ ಸರ್. ಆದರೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮಗೆ ಡಿಸ್ಕೌಂಟ್ ಹೋಗಿ ಕೇವಲ ನಾಲ್ಕು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗುತ್ತೆ. ಸೊ ಅದೇ ಥರ ನಿಮಗೆ ಇಲ್ಲಿ ಒಂಬತ್ತು ಕೆ ಜಿದಿದೆ. ಇದು ಕೂಡ ನಿಮಗೆ ಎಮ್ ಆರ್ ಪಿ ಬಂದ್ಬಿಟ್ಟು ಒಂಬತ್ತುವರೆ ಸಾವಿರ ಇರುತ್ತೆ. ಇದು ಕೂಡ ನಿಮಗೆ ಫ್ಲಾಟ್ ಡಿಸ್ಕೌಂಟ್ ಹೋಗಿ ಕೇವಲ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗೆ ಸಿಗುತ್ತೆ ವಿತ್ ಬಜಾರ್ ಸೌಂಡು. ಸೊ ಅದೇ ಥರ ನಿಮಗೆ ಇಲ್ಲಿ ನೋಡ್ಬೋದು, ಹತ್ತುವರೆ ಕೆ ಜಿದಿದೆ. ಇದು ಕೂಡ ನಿಮಗೆ ಬಜಾರ್ ಸೌಂಡಲ್ಲಿ ಇರುತ್ತೆ. ದೊಡ್ಡ ಫ್ಯಾಮಿಲಿ ಇದೆ ಅಂದ್ರೆ ಯೂಸ್ ಮಾಡ್ಬೋದು. ಸೊ ಇದು ಕೂಡ ಎಮ್ ಆರ್ ಪಿ ಬಂದ್ಬಿಟ್ಟು ನಿಮಗೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ ಇದೆ. ಆದರೆ ಫ್ಲಾಟ್ ಡಿಸ್ಕೌಂಟ್ ಹೋಗಿ ನಿಮಗೆ ಕೇವಲ ಐದು ಸಾವಿರಕ್ಕೆ ಇದು ಸಿಗುತ್ತೆ ಸರ್. ಸೊ ಅದೇ ಥರ ನಿಮಗೆ ಸ್ಕ್ವೇರ್ ಟೈಪಲ್ಲಿ ಬೇಕು ಅಂದರೆ ಇದು ಲೆವೆನ್ ಕೆ ಜಿಸ್ ಬರುತ್ತೆ ವಿತ್ ಬಜಾರ್ ಸೌಂಡು. ಇದರಲ್ಲಿ ನೀವು ಫೈವ್ ಟು ಸಿಕ್ಸ್ ಪೇರ್ಸ್ ಹಾಕೊಬೋದು. ಸೊ ಇದು ಕೂಡ ಮಾರ್ಕೆಟ್ ಬೆಲೆ ಬಂದ್ಬಿಟ್ಟು ನಿಮಗೆ ಹನ್ನೆರಡು ಸಾವಿರ ಇದೆ ಸರ್. ಆದರೆ ಫ್ಲಾಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ನಿಮಗೆ ರಿಮ್ಶಾ ಕಂಪ್ನಿಯಲ್ಲಿ ಬರೀ ನಿಮಗೆ ಕೇವಲ ಆರು ಸಾವಿರಕ್ಕೆ ಸಿಗುತ್ತೆ ಸರ್. ಸೊ ಅದೇ ಥರ ನಾನು ನಿಮಗೆ ಸ್ಟೀಲ್ ಹೇಳಿದೆ.
ಸ್ಟೀಲಲ್ಲೂ ಕೂಡ ನಿಮಗೆ ಸ್ಟೇನ್ಲೆಸ್ ಸ್ಟೀಲ್ ಇರುತ್ತೆ ಸರ್. ಇದರಲ್ಲಿ ನಿಮಗೆ ತುಕ್ಕಿಡಿಯೋದು, ಶಾಕ್ ಹಿಡಿಯೋದು ಏನೂ ಇರಲ್ಲ. ರಫ್ ಅಂಡ್ ಟಫ್ ಆಗಿ ಯೂಸ್ ಮಾಡ್ಬೋದು ನೀವು. ಸೊ ಇದು ಕೂಡ ಮಾರ್ಕೆಟ್ ಬೆಲೆ ಬಂದ್ಬಿಟ್ಟು ನಿಮಗೆ ಇಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ ಇದೆ. ಆದರೆ ಫ್ಲಾಟ್ ಡಿಸ್ಕೌಂಟ್ ಹೋಗಿ ನಿಮಗೆ ಕೇವಲ ಹತ್ತುವರೆ ಸಾವಿರಕ್ಕೆ ನಿಮಗೆ ಎಂಟು ಕೆ ಜಿ ಸಿಗುತ್ತೆ. ಸೊ ಅದೇ ಥರ ನಿಮಗೆ ಹತ್ತು ಕೆ ಜಿ ಮಾಡೆಲ್ ಇದೆ. ಇದರಲ್ಲೂ ಕೂಡ ಎಂ ಆರ್ ಪಿ ಬಂದ್ಬಿಟ್ಟು ನಿಮಗೆ ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ ಇದೆ. ಫ್ಲಾಟ್ ಡಿಸ್ಕೌಂಟ್ ಹೋಗಿ ನಿಮಗೆ ಆಫರ್ ಪ್ರೈಸಲ್ಲಿ ಕೇವಲ ಹನ್ನೊಂದುವರೆ ಸಾವಿರಕ್ಕೆ ನಿಮಗೆ ಸಿಗುತ್ತೆ ಸರ್. ಸೊ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮಗೆ ಯಾವ್ದಾದ್ರು ಪ್ರಾಡಕ್ಟ್ ತಗೊಳ್ಳಿ, ನಿಮಗೆ ಎಲ್ಲ ಪ್ರಾಡಕ್ಟ್ ಮೇಲೆ ಹತ್ತು ವರ್ಷ ವಾರಂಟಿ ಕೂಡ ಸಿಗುತ್ತೆ ಸರ್. ಸೊ ದೊಡ್ಡವ್ರು ಹೇಳಿದ್ದಾರೆ, ನೂರು ಹೇಳಕ್ಕಿಂತ ಹೆಚ್ಚು ಒಂದು ಬರ್ದು ತೋರಿಸಿ ಅಂತ. ಸೊ ನೋಡ್ಬೋದು ಸರ್, ನಮ್ಮ ರಿಮ್ಶಾ ಕಂಪ್ನಿ ವಾಷಿಂಗ್ ಮಿಷಿನ್ ವ್ಯಾರಂಟಿ ಕಾರ್ಡಲ್ಲಿ ನಿಮಗೆ ಹತ್ತು ವರ್ಷ ವಾರಂಟಿ ಸೀಲು ಕೂಡ ಇರುತ್ತೆ. ಮತ್ತೆ ನಿಮಗೆ made in India product, made in Karnataka product ಇರೋದಕ್ಕೋಸ್ಕರ ನಿಮಗೆ ಕನ್ನಡ ಮತ್ತೆ ಇಂಗ್ಲೀಷಲ್ಲೂ ಕೂಡ ನಿಮಗೆ ವ್ಯಾರಂಟಿ ಕಾರ್ಡು ಸಿಗುತ್ತೆ ಸರ್. ನಿಮಗೆ ಆಲ್ ಓವರ್ ಕರ್ನಾಟಕ ಇರಲಿ, ಆಲ್ ಓವರ್ ಸ್ಟೇಟ್ ಇರಲಿ, ಎಲ್ಲಿ ಬೇಕಾದ್ರೂ ನಿಮಗೆ ರಿಮ್ಶಾ ವಾಷಿಂಗ್ ಮಿಷಿನ್ ಡೆಲಿವರಿ ಸಿಗುತ್ತೆ ಸರ್.
ಮೇಡಮ್, ಈಗ ಕ್ಯಾಶ್ ಆನ್ ಡೆಲಿವರಿ ಏನಾದ್ರು ಕೊಡ್ತೀರಾ?
ಹೌದು ಸರ್, ಕ್ಯಾಶ್ ಆನ್ ಡೆಲಿವರಿ ಕೂಡ ನಿಮಗೆ ಅವೈಲೇಬಲ್ ಇದೆ. ತುಮಕೂರು ಇಲ್ಲ ಅಂದ್ರೆ ಬೆಂಗಳೂರಲ್ಲಿ ನೀವು ಸ್ಟೋರಿಗೆ ಹೋಗಿ ವಿಸಿಟ್ ಮಾಡೋಕ್ಕಾಗಲ್ಲ ಅಂದ್ರೆ ನೀವು ಅಡ್ವಾನ್ಸ್ ಪೇಮೆಂಟ್ನ ಮಾಡಿದ್ರೆ ಸೇಮ್ ದಿವಸ ನಿಮಗೆ ಮಿಷಿನ್ನ ಡಿಸ್ಪ್ಯಾಚ್ ಆಗುತ್ತೆ. ನಿಮ್ಮ ಮನೆಗೆ ಬಂದಮೇಲೆ ರಿಮೈನಿಂಗ್ ಅಮೌಂಟ್ನ ನೀವು ಕೊಡ್ಬೋದು ಸರ್. ಸೊ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ಬರೀ ರೀಟೇಲೇ ಅಲ್ಲ ಸರ್, ಆಸ್ ಎ ಡೀಲರ್ಶಿಪ್ ನೀವು ತಗೊಂಡು ಸೇಲ್ ಮಾಡ್ತೀರಾ ಅಂತ ಹೇಳಿದ್ರೆ ಅದು ಕೂಡ ನಿಮಗೆ ಆಫರ್ ಇದೆ ಸರ್. ಸೊ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಏನಿರೋ ಡೀಟೇಲ್ಸ್ನ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ನೀವು ತುಮಕೂರಿಗೆ ಹೆಡ್ ಆಫೀಸ್ಗೆ ಬಂದು ವಿಸಿಟ್ ಮಾಡಿ ಲೈವ್ ಡೆಮೋ ನೋಡಿ ಪರ್ಚೇಸ್ ಮಾಡ್ತೀರಾ ಅಂದ್ರೆ ನಮ್ಮ ತುಮಕೂರು ಆಫೀಸ್ ಅಡ್ರೆಸ್ ಬಂದ್ಬಿಟ್ಟು S P office industrial area second cross ಅಲ್ಲೇ ನಮ್ಮದು ಸ್ಟೋರ್ ಇದೆ ಸರ್. ಸೊ ನೀವು ಡೈರೆಕ್ಟಾಗಿ ಸ್ಟೋರ್ನ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು.